Audio Jungle.
ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ, ಚೆನ್ನಯ್ಯ ಮಂಜೇಗೌಡ ಜನಸೇವಾ ಸಂಸ್ಥೆಯ ಸಹಯೋಗದಲ್ಲಿ ಪದ್ಮಭೂಷಣ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮಿ ರಾಷ್ಟ್ರೀಯ ಸೇವಾ ರತ್ನ ಪ್ರಶಸ್ತಿ ಪ್ರದಾನವನ್ನು ಆಗಸ್ಟ್ ಮೂವತ್ತರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಸಿಎಂ ಗಣೇಶ್ ಗೌಡ ಅವರು ತಿಳಿಸಿದರು. ಈ ಒಂದು ಕಾರ್ಯಕ್ರಮಗಳ ಕುರಿತು ಮಾತನಾಡಿದ ಅವರು, ಹತ್ತು ಜನ ಯೋಧರು, ಹತ್ತು ಕಲಾವಿದರು, ವಿಶೇಷ ಚೇತನರು, ಸಾಹಿತಿಗಳು ಸೇರಿದಂತೆ ನೂರಾರು ಮಂದಿಗೆ ಪ್ರಶಸ್ತಿಗಳನ್ನು ನೀಡುತ್ತಿದ್ದೇವೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದಿರುವ ನೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಐವತ್ತು ಜನ ಪೌರಕಾರ್ಮಿಕರಿಗೆ, ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಸಂಸ್ಥೆಯ ಐಡಿ ಕಾರ್ಡ್ ಹಾಗೂ ಆದೇಶ ಪತ್ರವನ್ನು ಸಹ ಇದೇ ವೇಳೆ ವಿತರಣೆ ಮಾಡಲಾಗುತ್ತದೆ. ಸಂಸ್ಥೆಯ ರಾಜ್ಯ ಮಟ್ಟದ ಮುನ್ನೂರು ಪದಾಧಿಕಾರಿಗಳಿಗೆ ಸನ್ಮಾನವನ್ನು ಸಹ ಮಾಡಲಾಗುತ್ತದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ವಹಿಸಲಿದ್ದು, ಉದ್ಘಾಟನೆ ಸಹ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಹಾಗೂ ಸಂಸ್ಥೆಯ ಉದ್ದೇಶವೆಂದರೆ ಬಡವರು, ದೀನದಲಿತರು, ಅಸಹಾಯಕರು, ವಿದ್ಯಾರ್ಥಿಗಳು ಹಾಗೂ ಸರ್ಕಾರದ ಯೋಜನೆಗಳಿಂದ ವಂಚಿತರಾದವರಿಗೆ ಸರ್ಕಾರದ ಯೋಜನೆಗಳನ್ನು ಕಲ್ಪಿಸಿಕೊಡುವ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವುದು, ಧೈರ್ಯ ತುಂಬುವುದು, ಶೈಕ್ಷಣಿಕವಾಗಿ ಬಲ ತುಂಬುವ ಕೆಲಸವನ್ನು ಸಾಕಷ್ಟು ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂತೋಷ್ ಹೆಗಡೆ, ರವಿ ಡಿ ಚೆನ್ನಣ್ಣನವರ್, ಚಲುವರಾಯಸ್ವಾಮಿ ಹಾಗೂ ಅಶ್ವಥ್ ನಾರಾಯಣ್, ನೇಲ ನರೇಂದ್ರ ಬಾಬು, ಲಕ್ಷ್ಮೀಪತಯ್ಯ, ಶಶಿಧರ್ ಕೋಟೆ, ನಾಗಲಕ್ಷ್ಮಿ ಚೌಧರಿ ಸೇರಿದಂತೆ ಹಲವರು ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಗಣೇಶ್ ಗೌಡ ಅವರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಹಲವು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನು ನೀಡಿರುವುದು ಬಹಳ ಹೆಗ್ಗಳಿಕೆಯ ವಿಚಾರವಾಗಿದೆ ಎಂದರು.
ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾ ಹಮ್ಮಿಕೊಂಡಿದ್ದೀನಿ. ಅದೇನಂತಂದ್ರೆ, ಎರಡು ಸಂಸ್ಥೆ ವತಿಯಿಂದ, ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ಚಿನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆ ಅಡಿಯಲ್ಲಿ ನಮ್ಮ ಏನು ಪದ್ಮಭೂಷಣ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿಯನ್ನ ಒಂದು ಎಪ್ಪತ್ತೈದು ಜನಕ್ಕೆ, ಅಂದ್ರೆ ಏನು ನಮ್ಮ ದೇಶವನ್ನ ಕಾಯುತ್ತಿರುವ ಯೋಧರು ಅವ್ರಿಗೊಂದು ಹತ್ತು ಜನಕ್ಕೆ, ಶಿಕ್ಷಕರ ಕ್ಷೇತ್ರದಲ್ಲಿ ಏನು ಒಂದು ಗಣನೀಯ ಸೇವೆ ಸಲ್ಲಿಸಿರ್ತಾರೆ ಅವ್ರಿಗೊಂದು ಹತ್ತು ಜನಕ್ಕೆ, ವಿಶೇಷ ಚೇತನರು ಒಂದು ಅವ್ರಿಗೊಂದು ಹತ್ತು ಜನಕ್ಕೆ, ಸಾಹಿತ್ಯ ಕ್ಷೇತ್ರದಲ್ಲಿ ಅವ್ರಿಗೊಂದು ಹತ್ತು ಜನಕ್ಕೆ, ಕಲಾವಿದರ ಕ್ಷೇತ್ರದಲ್ಲಿ ಅವ್ರಿಗೊಂದು ಹತ್ತು ಜನಕ್ಕೆ, ಇಷ್ಟು ಒಂದು ಪ್ರಶಸ್ತಿಯ ಆ, ಒಂದು ಪ್ರಾಮಾಣಿಕವಾಗಿ ವರ್ಕ್ ಮಾಡಿರುವಂತವ್ರಿಗೆ ಒಂದು ಪ್ರಶಸ್ತಿ ಕೊಡುವಂತದ್ದು. ದೊ- ದೊಡ್ಡ ದೊಡ್ಡ ಗಣ್ಯರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ, ರಾಜ್ಯ ಮಟ್ಟದ ಸಂಸ್ಥೆ ಇದು, ಸುಮಾರು ಮುನ್ನೂರು ಜನ ಪದಾಧಿಕಾರಿಗಳಿಗೆ ಸನ್ಮಾನ ಇರುತ್ತೆ.
ಅದಾದ ಮೇಲೆ ಏನು ನಮ್ಮ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳು ತೊಂಬತ್ತು ಪರ್ಸೆಂಟ್ ಮೇಲೆ ಏನು ಒಂದು ತೇರ್ಗಡೆ ಹೊಂದಿರ್ತಾರೆ, ಅಂತ ಮಕ್ಕಳಿಗೆ ಒಂದು ನೂರು ಜನಕ್ಕೆ ಸನ್ಮಾನ ಮಾಡಿ ಒಂದು ಗುರುತಿಸುವಂತದ್ದು ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಏನ್ ಬಿ ಬಿ ಎಂ ಪಿ ಕಾರ್ಮಿಕರು ಒಂದು ನಮ್ಮ ಭಾಗದಲ್ಲಿ ನಾನು ವರ್ಷ ವರ್ಷ ವರ್ಷಕ್ಕೆ ಎರಡು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಆ ಒಂದು ಇದರಲ್ಲಿ ಯಾರೋ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾವ್ರೆ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡುವಂಥದ್ದು, ಜೊತೆಗೆ ಅವರಿಗೆ ಒಂದು ಸೀರೆ ವಿತರಣೆ ಮಾಡಬೇಕು ಅಂತ ನಾನು ಒಂದು ಇದನ್ನ ಹಾಕೊಂಡಿದ್ದೀವಿ ಸಂಸ್ಥೆ ಅಡಿ ಒಳಗಡೆ. ಇಷ್ಟಮೇಲೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ ಮಧ್ಯ ಮಧ್ಯ. ಇಷ್ಟು ವಿಷಯ ಇದೆ. ನಾನು ಸುಮಾರು ಹನ್ನೊಂದು ವರ್ಷ ಆಯ್ತು ಹ್ಯೂಮನ್ ರೈಟ್ಸ್ ನಾನು ಎಂಟ್ರಿ ಆಗಿ. ಈ ನಮ್ಮ ಸಂಸ್ಥೆ ಕಟ್ಟಿ ಐದು ವರ್ ಐದು ವರ್ಷ ಆಗಿದೆ. ನಾನು ಎಲ್ಲೋ ಒಂದ್ ಕಡೆ ನಾವು ಪ್ರಾಮಾಣಿಕವಾಗಿ ಕೆಲವು ಭಾಗದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕಾದಾಗ ಯಾರ್ಯಾರಿಗೋ ಸನ್ ಕೆಲಸ ಮಾಡಿದವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ರು. ಅವತ್ತೊಂದಿನ ನನ್ಗೆಲ್ಲೋ ಒಂದ್ ಕಡೆ ನನ್ನ ಕರೀಲಿಲ್ಲ, ನನ್ಗೆ ಅವತ್ತು ತುಂಬಾ ಬೇಸರ ಆಯ್ತು. ಕೆಲಸ ಮಾಡೋನ್ನ ಕರ್ದಿ ಒಂದು ವೇದಿಕೆಯಲ್ಲಿ ಅವ್ರಿಗೊಂದು ಸನ್ಮಾನ ಮಾಡುವಂಥದ್ದು ಮಾಡಿದಾಗ ಅವ್ರಿಗೆ ಎಷ್ಟು ಗೌರವ ಸಿಗುತ್ತೆ, ಎಷ್ಟು ಖುಷಿ ಪಡ್ತಾರೆ ಅಂತ ನನಗೆಲ್ಲೋ ಅವತ್ತು ಆ ತಲೆಗೆ ಬಂತು. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಜ ಒಂದು three hundred four hundred members ಯಾರೇ ಬಂದಿರ್ಲಿ ನನ್ನ ಕಾರ್ಯಕ್ರಮದಲ್ಲಿ, ಎರಡು ವರ್ಷಕ್ಕೆ ಎರಡು ಕಾರ್ಯಕ್ರಮ ಮಾಡ್ತೀನಿ, ಆಗಸ್ಟ್ ಮತ್ತೆ ಜನವರಿ ತಿಂಗಳಲ್ಲಿ ಪ್ರತಿಯೊಬ್ಬ ಕಟ್ಟೆ ಕಡೆ ವ್ಯಕ್ತಿಗೂ ಕೂಡ ನಾನು ಸನ್ಮಾನ ಮಾಡ್ತೀನಿ. ನಮ್ಮ ಸಂಸ್ಥೆಯ ಮೊದಲನೇ ಆದ್ಯತೆ ಅದನ್ನೇ. ಇಲ್ಲಿ ಯಾರಿಗೂ ಕೂಡ ಭೇದ ಭಾವ ಇಲ್ಲ. ನಮ್ಮ ಜಾಗ ಭೇದ ಭಾವ ಅನ್ನೋ ಶಬ್ದನೇ ನಾವು ನೋಡಿಲ್ಲ. ಪ್ರತಿಯೊಬ್ಬರಿಗೂ ಸಮಾನಾಂತರ. ಆಸ್ ಎ ಹ್ಯೂಮನ್ ರೈಟ್ಸ್ ಯಾವುದೇ ಜಾತಿ ಧರ್ಮಕ್ಕೆ ಸೇರಿದ್ದಲ್ಲ, ಪ್ರತಿ ಒಂದು ಪಂಗಡಕ್ಕೂ ಸೇರುವಂತದ್ದೇ. ಎಲ್ಲಾರು ಇದ್ದಾರೆ ಇಲ್ಲಿ, ಪ್ರತಿ ಒಂದು ಜನಾಂಗರು ಇದ್ದಾರೆ ನಮ್ಮ ಸಂಸ್ಥೆ ಒಳಗಡೆ. ಬಟ್ ಇದು ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ಸಂಸ್ಥೆ ಇದೆ. ಅಂದ್ರೆ ನಾನು ನೊಂದವರಿಗೆ ಯಾರಿಗೆ ಆಗಿರ್ಲಿ, ಈಗ ನನ್ನ ಕೆಲವರೆಲ್ಲ ಫೋನ್ ಮಾಡಿ ಸರ್ ನಮ್ಗಿನ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಕೆಲವರು ಬೇರೆ ಬೇರೆ ನಮ್ಮ ಪದಾಧಿಕಾರಿಗಳು ಇರ್ಬೋದು, ಬೇರೆ ಬೇರೆ ಏನಾಗುತ್ತೆ ನನ್ನ ಒಂದು ಗಮನಕ್ಕೆ ಕೊಟ್ಟು ಸರ್ ಹಿಂಗಾಗಿದೆ, ಫ್ಯಾಮಿಲಿ ಮ್ಯಾಟ್ರ್ ಪ್ರಾಬ್ಲಮ್ ಆಗಿದೆ, ಇನ್ನೆಲ್ಲೋ ಒಂದು ಜಾಗದಲ್ಲಿ ತೊಂದರೆ ಆಗಿದೆ, ಇಲ್ಲ ಹಾಸ್ಪಿಟಲ್ ತೊಂದರೆ ಆಗಿದೆ, ಇನ್ನು ಹಲವಾರು ಜಾಗಗಳಲ್ಲಿ ಇವತ್ತು ನೋಡ್ತಾ ಇದ್ರಿ. ಆಮೇಲೆ ಅವರು ದುಡ್ಡು ಇಸ್ಕೊಂಡು ಇಷ್ಟೆಲ್ಲ ಮೋಸ ಮಾಡಿದ್ರು, ನನ್ನ ಹತ್ರ ಚೆಕ್ ಇದೆ ಇದಿದೆ. ಆಮೇಲೆ ಡೈವರ್ಸ್ ಕೇಸ್ಗಳು ತುಂಬಾ ಬರ್ತವೆ. ನಾನೇನು ಅಂತಂದ್ರೆ ಅಂತ ವಿಷಯಗಳು ಬಂದಾಗ ಎರಡೂ ಫ್ಯಾಮಿಲಿ ಕೂರ್ಸಿ ಅವ್ರಿಗೊಂದ ಗಣನೀಯವಾಗಿ ಒಂದು ಉನ್ನ ಉತ್ತಮವಾಗಿ ಅವು ಎರಡೂ ಕಡೆಯನ್ನ ಚರ್ಚೆ ಮಾಡಿ ಏನ್ ಆಗುವಗಳಾಗಿದೆ, ಯಾಕೆ ಈ ತರ ಆಗ್ತಾ ಇದೆ ಅಂತವೆಲ್ಲ ಒಂದೊಂದು ಗಣನೆ ತಗೊಂಡು ಆದಷ್ಟು ನಾವು ಮೂರ್ ಸರಿ ಪ್ರಯತ್ನ ಪಡ್ತೀನಿ ಒಂದು ಮಾಡಕ್ಕೆ. ಬಟ್ ಆಗ್ಲೇ ಇಲ್ಲ ಅಂತ ಸಂದರ್ಭ ಬಂದದ್ದೇ ಆದ್ರೆ ಯಾರಿಗೂ ತೊಂದರೆ ಆಗ್ಬಾರ್ದು. ನೀವು ಎಲ್ಲೋ ಡೈವರ್ಸ್ ಹೋಗಿ ಹತ್ತಾರು ವರ್ಷ ಅಲಿಬೇಕು, ನಿಮ್ಮ ಕೆಲಸ ಬಿಡ್ಬೇಕು, ನಿಮ್ಮ ಸಮಯ ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಆಗೋ ಬದಲು ಈ ನಮ್ಮ ಸಂಸ್ಥೆ ಕಡೆಯಿಂದ ಆದ್ರೆ ಎರಡು ತಿಂಗಳಿಂದ ಎರಡು ತಿಂಗಳೊಳಗಡೆ ನಾನು ಎಲ್ಲ ಕ್ಲಿಯರ್ ಮಾಡಿ ನಮ್ಮ ಏನು ನಮ್ಮ ಪದಾಧಿಕಾರಿಗಳಿದ್ದಾರೆ ಲಾಯರ್ಸು, ಅವ್ರ ಮುಖಾಂತರ ನಾನು ಏನ್ ಚರ್ಚೆ ಮಾಡ್ಬೇಕು, ಏನೇನು ಅವ್ರಿಗೆ ಸಲ್ಬೇಕು, ಯಾವುದೇ ತರದ ಗಲಾಟೆಗಳಾಗ್ದಂಗೆ ನಾನು ಎಷ್ಟೋ ಇಲ್ಲಿ ಈ ಜಾಗದಲ್ಲಿ ನಾವು ಮಾಡಿದೀವಿ. ಆ ಹೆಸರು ಕೂಡ ಬಂದಿದೆ ನಮ್ಗೆ ತುಂಬಾ. ಕುಟುಂಬದವರಿಗೆ ಅಕ್ಕಿ ವಿತರಣೆ ಮಾಡುವಂತದ್ದೇ ಇರ್ಬೋದು. ನೋಡಿ, ಪೌರ ಕಾರ್ಮಿಕರಂತ ಹೇಳ್ದೆ, ಯಾರೂ ಮಾಡಲ್ಲ, ಅವನ್ನ ಗಣನೆಗೆ ತಗೊಳ್ಳಲ್ಲ ಪಾಪ. ನಾನು ವರ್ಷಕ್ಕೆ ಎರಡು ಕಾರ್ಯಕ್ರಮದಲ್ಲೂ ಕೂಡ ಅವ್ರಿಗೆ ನನ್ನ ಕೈಲಾದ ಮಟ್ಟಿಗೆ ಸಹಕಾರ ಕೊಟ್ಟು ಅವ್ರ ಗೌರವಯುತವಾಗಿ ಅವ್ರಿಗೊಂದು ಸ್ಥಾನ ಕೊಟ್ಟು ಕೂರ್ಸಿ ಅವ್ರ ಗೌರವ ಕೊಡುವಂಥದ್ದು, ಒಂದು ಪ್ರಶಸ್ತಿ ಕೊಡುವಂಥದ್ದು, ಇವೆಲ್ಲವನ್ನು ಮಾಡ್ತಾ ಅವ್ರಿಗೆ ಅಕ್ಕಿ, ಅವ್ರಿಗೂ ಕೂಡ ಅಕ್ಕಿ ಕೊಡುವಂಥದ್ದು, ಸೀರೆ ಕೊಡುವಂಥದ್ದು ನಾನು ಏಕ ಮಾಡ್ಕೊ ಬಂದಿದ್ದೀನಿ. ಆಮೇಲೆ ಈ ಮೊದಲನೇದಾಗಿ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಈ ಕೆಲವು ಸ್ಕೂಲ್ಗಳಿಗೆ ಹೋಗ್ತೀನಿ, ಅಲ್ಲಿ ನನ್ನ ಭಾಗದಲ್ಲಿರುವಂತ ಮಕ್ಕಳನ್ನ ಅವ್ರಿಗೇನಾಗುತ್ತೆ ಉತ್ತೇಜನ, ನಾನು ಹಣ ಕೊಡಲ್ಲ, ಸನ್ಮಾನ ಮಾಡುವಂಥದ್ದು. ಯಾಕೆ ಸನ್ಮಾನ ಅಂದ್ರೆ ಒಂದೇನೋ ಒಂದು ಉತ್ತಮವಾಗಿ ಮಕ್ಕಳು ಆ ಪಾಸಾಗಿರ್ತವೆ, ಅವ್ರಿಗೇನಾಗುತ್ತೆ ಒಂದು ಸನ್ ಒಂದು ವೇದಿಕೆಯಲ್ಲಿ ಆ ದೊಡ್ಡ ದೊಡ್ಡ ಗಣ್ಯರ ಕೈಯಿಂದ ಒಂದು ಸನ್ಮಾನ ಮಾಡಿಸ್ತೆ, ತಂದೆ ತಾಯಿಗಳು ಖುಷಿ ಆಗುತ್ತೆ, ಅವ್ರ ಅಪ್ಪ ಅಮ್ಮ ಖುಷಿ ಆಗುತ್ತೆ, ನೂರಾರು ಜನ ಖುಷಿ ಆಗುತ್ತೆ, ಬೇರೆ ಬೇರೆ ಕುಟುಂಬಗಳಿಗೂ ಕೂಡ ಖುಷಿ ಆಗುವಂತ ಮ್ಯಾಟ್ರ್. ಪದ್ಮಭೂಷಣ ನಮ್ಮ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಎಪ್ಪತ್ತೈದು ಜನಕ್ಕೆ ಏನು ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ, ಇದರ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಗಳು, ನಮ್ಮ ಏನು ಒಕ್ಕಲಿಗರ ಮಠ ಕೆಂಗೇರಿಲಿದೆ, ಆ ಒಂದು ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಚೆಲುರಾಯ ಸ್ವಾಮಿಗಳು, ಡಾಕ್ಟರ್ ಸಂತೋಷ್ ಹೆಗಡೆ ಅವರು, ನಮ್ಮ ಸಿಂಗಮ್ಮಂತೆ ಕರೆಯುವಂತ ನಮ್ಮ ರವಿ ಡಿ ಚನ್ನಣ್ಣನವರು ಕೂಡ, ನೋಡ್ರಿ ನಾನು ಖಂಡಿತ ನಾನು ಬಂದೇ ಬರ್ತೀನಿ ಅಂತ ನಮ್ಗೆ ಸುಮಾರು ಟೈಮ್ ಹೇಳಿದ್ರು. ಅತಿ ನಾಗಲಕ್ಷ್ಮಿ ಚೌಧರಿ ಅವರು, ಮಹಿಳಾ ಆಯೋಗ ಅವಳ್ಳಿ ಕೃಷ್ಣ ಅಂತ ಅವರು ಕೂಡ ಬರ್ತಾ ಇದ್ದಾರೆ. ನಾರಾಯಣರವರು ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, ಅವರು ಕೂಡ ಬರ್ತಾ ಇದ್ದಾರೆ. ಕುಮಾರ್ ಗೌಡರು ಮಂಡ್ಯ ಶಾಸಕರು ಕೂಡ ಅವರು ಬರ್ತಾ ಇದ್ದಾರೆ. ಹಾಗೆ ಲಕ್ಷ್ಮೀಪತಯ್ಯನವರು ಕೆ ಎಸ್ ಅಧಿಕಾರಿಗಳು, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಮಾಜಿ ಎಂ ಎಲ್ ಎ ನೆಲ ನರೇಂದ್ರ ಬಾಬು ಅವರು, ಅವರು ಕೂಡ ಬರ್ತಾವ್ರೆ. ಹಾಗೆ ನಮ್ಮ ಪುಟ್ಟಸ್ವಾಮಿಗಳು ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕ ಕಾಂಗ್ರೆಸ್, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಹಾಗೆ ಆ ಜಬ್ಬಿಯವರು ಜಬ್ಬಿಯವರು ಸಹಾಯಕ ಕಮಿಷನರ್ ಮಾಜಿ, ಅವರು ಕೂಡ ಬರ್ತಾವ್ರೆ. ರಘುಗೌಡರು, ನಮ್ಮ ಎ ಪಿ ಅರ್ಜುನ್ ಅಂಬಾರಿ ಹಾಗೂ ಹಲವಾರು ಫಿಲಂನ ನಿರ್ದೇಶಕರು, ಅವರು ಕೂಡ ಬರ್ತಾ ಇದ್ದಾರೆ. ಶ್ರೀಧರ್ ಕೋಟೆ ನಮ್ಗೆ ಗೊತ್ತಿರ್ಬೇಕಲ್ಲ, ಅವರಂತೂ ನನ್ನ ಕಾರ್ಯಕ್ರಮಕ್ಕೆ ಯಾವತ್ತೂ ಮಿಸ್ ಇಲ್ಲ. ಶ್ರೀನಾಥ್ ಅಂತ, ಆಮೇಲೆ ರವಿಕುಮಾರ್ ಅನ್ಬಿಟ್ಟಿ, ಆಮೇಲೆ ಎಸ್ ಪಿ ಆಚಾರ್ಯರವರು, ರವಿಕೋಟೆ ಸೂರ್ಯರವರು, ಗಿರೀಶ್ ಅವರು ಹಿರಿಯ ಚರ್ಮ ರೋಗ ತಜ್ಞರು, E S I hospital head, ಅವರು ಕೂಡ ಬರ್ತಾ ಇದ್ದಾರೆ ಅವರು. ಆಮೇಲೆ ಸತೀಶ್ ರವರು, ರಾಚಪ್ಪನವರು ಅಂತ, ರಾಜು ಅಂತ, ಬಸವರಾಜು ಅಂತ, ಮಾಯಣ್ಣವರು ಅಂತ, ಇಷ್ಟು ಜನ ಈ ಮಕ್ಸುದ್ ಅಂತ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆ, ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿ ಅಂತ ನಾನು ನನ್ನ ಆತ್ಮೀಯರಲ್ಲಿ ಹಾಗೂ ಎಲ್ಲರಲ್ಲೂ, ಆಮೇಲೆ ನಮ್ಮ ಸಂಸ್ಥೆಯ ಪದಾಧಿಕ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇನೆ. Zero two four one four eight zero five.